ಎಲ್ರಿಗೂ ನಮಸ್ಕಾರ, ಶುಭೋದಯ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಇವತ್ತಿನ ದಿನಪತ್ರಿಕೆಗಳಲ್ಲಿ ಏನೇನು ಬಂದಿದೆ ಆ ಬಗ್ಗೆ ಮಾತನಾಡೋಣ. ಅದಕ್ಕೂ ಮೊದಲು ನಿನ್ನೆ ರಾತ್ರಿದೊಂದು ಮಾತನಾಡಬೇಕು. ಅದು ಚಾನಲ್ಗಳಿಗೆ ಹಿಡಿದ ಗ್ರಹಣಕ್ಕೆ ಸಂಬಂಧಪಟ್ಟ ಹಾಗೆ. ನಿನ್ನೆ ರಾತ್ರಿ ಒಂಬತ್ತು ಗಂಟೆಯ ಟಿ ವಿ ನೈನ್ ನ್ಯೂಸನ್ನು ನೋಡ್ತಾ ಇದ್ದೆ. ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಕೇವಲ ಚಂದ್ರಗ್ರಹಣದ ಬಗ್ಗೆ ಹೇಳಲಾಗ್ತಾ ಇತ್ತು. ಒಂದು ರೀತಿಯಲ್ಲಿ ವೀಕ್ಷಕರಿಗೆ ಹೆದರಿಸುವಂತೆ, ನಿಮ್ಮದು ವೃಶ್ಚಿಕ ರಾಶಿನೋ ಮುಳುಗೆ ಹೋಗ್ಬಿಟ್ರಿ, ಮುಗೀತು, ಚಂದ್ರನಿಗೆ ಸಿ that ಗ್ರಹಣ ತಗಲಿದೆ, ಈ ರೀತಿ ಮಾತುಗಳನ್ನ ಆಡ್ತಾ ಇದ್ರು. ಆದರೆ ಈ ವಿಚಾರದಲ್ಲಿ ಈ ಜ್ಯೋತಿಷಿಗಳಲ್ಲೇ ಒಮ್ಮತ ಇರಲಿಲ್ಲ. ಕೆಲವು ಜ್ಯೋತಿಷಿಗಳು ಬಂದ್ಬಿಟ್ಟು ಚಾನಲ್ಗಳಲ್ಲಿ ಈ ರೀತಿ ಹೆದರಿಸುವ ಕೆಲಸವನ್ನು ಮಾಡ್ತಾ ಇದ್ದರೆ, ಇನ್ನು ಕೆಲವು ಜ ಜ್ಯೋತಿಷಿಗಳು ಫೇಸ್ಬುಕ್ನಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಬಂದು, ರೇ ಇದು ಭಾರತದ ಒಳಗಡೆ ಕಾಣಲ್ಲ ರೀ ಈ ಗ್ರಹಣ, ಆದ್ದರಿಂದ ನಮಗೇನು ಎಫೆಕ್ಟ್ ಇಲ್ಲ ಅಂತಿದ್ರು. ಅಂತೂ ನಮ್ಮನ್ನೆಲ್ಲ ಮೂರ್ಖರನ್ನಾಗಿ ಮಾಡುವ ಕೆಲಸವನ್ನು ವ್ಯವಸ್ಥಿತವಾಗಿ ವಾಹಿನಿಗಳು ಮಾಡ್ತಾಯಿದ್ವು. ನಿನ್ನೆ ಕೂಡ ಅದನ್ನು ಮಾಡಿದ್ವು. ನಾನು ಹೆಮ್ಮೆಯಿಂದ ಹೇಳ್ತೀನಿ, ನಾನು ನನ್ನ ಸುದ್ದಿಯ ಟಿ ವಿ ಒಳಗಡೆ ಯಾವತ್ತೂ ಕೂಡ ಈ ರೀತಿಯ ಕಾರ್ಯಕ್ರಮ ಮಾಡಿಲ್ಲ, ಜ್ಯೋತಿಷಿಗಳನ್ನು ಬಿಟ್ಟಿಲ್ಲ. ನಾನು ಜ್ಯೋತಿಷ್ಯವನ್ನು ನಂಬರ್ತೀನೋ ಬಿಡ್ತೀನೋ ಬೇರೆ ವಿಚಾರ, ಆದರೆ ಜ್ಯೋತಿಷ್ಯದ ಒಂದು ಮಾತಿದೆ ಗೊತ್ತಾ, ಯಾವತ್ತೂ ಕೂಡ ಜ್ಯೋತಿಷ್ಯವನ್ನು ವ್ಯಾಪಾರವನ್ನಾಗಿ ಮಾಡಬಾರದು ಅಂತ, ಹಣಕ್ಕಾಗಿ ಮಾಡಬಾರದು. ನೀವು ಹಣಕ್ಕಾಗಿ ವ್ಯಾಪಾರಕ್ಕಾಗಿ ಮಾಡಿದರೆ ನೀವು ಏನು ಭವಿಷ್ಯ ಹೇಳ್ತೀರಿ ಆ ಭವಿಷ್ಯ ಸತ್ಯ ಆಗಲ್ಲ ಅನ್ನುವ ಮಾತಿದೆ. ಆದ್ದರಿಂದ ಸೊ ಇದನ್ನು ಇವರು ವ್ಯಾಪಾರವನ್ನಾಗಿ ಮಾಡಿ ಅಂಗಡಿ ತೆಗೆದುಕೊಂಡಿದ್ದಾರೆ ಆನ್ಲೈನ್. ಈಗೆಲ್ಲ ಜ್ಯೋತಿಷಿಗಳು ಆನ್ಲೈನ್ ಯಾವ ತಾರೀಕೆ ನೀವು ನಂಬರ್ ಕೊಡ್ತಾರೆ, ಫೋನ್ ಮಾಡಿಬಿಟ್ಟು ನೀವು ಅಲ್ಲಿ ಗೋಚಾರ ಫಲಗಳನ್ನು ಇನ್ನೊಂದು ಫಲಗಳನ್ನು ಕೇಳಿ ಅವ್ರಿಗೆ ಕಾಸು ಕೊಟ್ಟು ಎಲ್ಲ ಮುಂಡ ಮುಚ್ಚು ಅಂತ ಬಯಸ್ಕೊಂಡು ಬರಬೇಕು. ಆ ಸ್ಥಿತಿ ಇತ್ತು. ಅದನ್ನು ಬದಲು ಹೇಳೋಣ ಅಂತ ಅನ್ನಿಸ್ತು. ನಾನು ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಟಿ ವಿ ನೈನ್ ಆ್ಯಂಕರ್ ಕೂಡ ಒಂದು ರೀತಿ ಜ್ಯೋತಿಷಿ ಟೈಪೇ ಕಾಣ್ತಾ ಇದ್ದರು. ಇಪ್ಪತ್ತು ನಿಮಿಷ ಯಾವುದೇ ಒಂದು ವಾಹಿನಿ ಅರ್ಧ ಗಂಟೆ ನ್ಯೂಸ್ನಲ್ಲಿ ಬರೇ ಗ್ರಹಣದ ಬಗ್ಗೆ ಒಂದು ಇಪ್ಪತ್ತು ನಿಮಿಷ ವೇಸ್ಟ್ ಮಾಡೋದು ಇದೆಯಲ್ಲ, ಅದು ಕಿವಿ ಮೇಲೆ ಲಾಲ್ಬಾಗ್ ಕಬ್ಬನ್ ಪಾರ್ಕ್ ಇಡುವ ಕೆಲಸನೇ ಆಗಿದೆ ಅಂತ. ಎಸ್, ಇವತ್ತಿನ ಪತ್ರಿಕೆಗಳನ್ನು ನೋಡೋಣ. ಬಹಳ ಮುಖ್ಯವಾದ ವಿಚಾರಗಳು ಯಾವುವು ಇವತ್ತಿನ ಪತ್ರಿಕೆಯಲ್ಲಿ ಅಂತ. ಸೊ ನಾನು ಇದು ನನಗೆ ಬಹಳ ಇದು ಅನ್ನಿಸ್ತು. ಇದು ಪ್ರಜಾವಾಣಿ ಪತ್ರಿಕೆಯ ಹೆಡ್ಲೈನ್ಸ್. ಬಜೆಟ್ನಲ್ಲಿ ಘೋಷಿಸಿದ್ದ ಕೆಲವು ಕಾರ್ಯಕ್ರಮ ರದ್ದತಿಗೆ ಕೇಂದ್ರ ನಿರ್ಧಾರ, ಯೋಜನೆಗಳಿಗೆ ಲಾಕ್. ಇದು ಇವತ್ತು ಆರ್ಥಿಕ ಸ್ಥಿತಿ ಯಾವ ರೀತಿ ಇದೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದೆ. ಇನ್ನೂ ಸುಳ್ಳು ಹೇಳ್ಕೊಂಡು ಹೋಗೋಕ್ಕಾಗಲ್ಲ, ಯಾಕೆಂದರೆ ಆರ್ಥಿಕ ಸ್ಥಿತಿ ಕುಸಿದು ಹೋಗಿದೆ. ನಾವು ಸುಳ್ಳುಗಳನ್ನು ಹೇಳಿ ಬಣ್ಣದ ಮಾತುಗಳನ್ನು ಆಡಿ ಇನ್ನೂ ಜನರಿಗೆ ಮೋಸ ಮಾಡೋದಕ್ಕೆ ಸಾಧ್ಯ ಇಲ್ಲ. ಈ ಸುದ್ದಿಯ ಮೊದಲ ಪ್ಯಾರ ಹೀಗೆ ಹೇಳುತ್ತೆ: ಕೇಂದ್ರ ಸರ್ಕಾರದಿಂದ ಇನ್ನು ಒಂದು ವರ್ಷ ಯಾವುದೇ ಹೊಸ ಯೋಜನೆ ಇರುವುದಿಲ್ಲ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಬಜೆಟ್ನಲ್ಲಿ ಘೋಷಿಸಿದ್ದ ಕೆಲವು ಯೋಜನೆಗಳು ಕೂಡ ಅನುಷ್ಠಾನ ಆಗುವುದಿಲ್ಲ. ಕೋವಿಡ್ ಪ್ರಕರಣಗಳು ಹೆಚ್ಚುತ್ತಲೇ ಇರುವ ಈ ಸಂದರ್ಭದಲ್ಲಿ ಸರ್ಕಾರ ಇಂತಹ ನಿರ್ಧಾರ ಕೈಗೊಂಡಿದೆ.
ಅಂದರೆ ಬಜೆಟ್ ಹೋಯ್ತು ಒಡೆಸ್ಕೊಂಡು ಅಂತ. ಬಜೆಟ್ಟಿಗೆ ಯಾವ ಅರ್ಥ ಉಳಿದಿಲ್ಲ, ಬಜೆಟಿಗೆ ಸ್ಯಾಂಕ್ಟಿಟಿ ಉಳಿದಿಲ್ಲ, ಉಳಿಯಲ್ಲ ಇಂಥ ಸಂದರ್ಭದಲ್ಲಿ. ಇಂಥ ಸಂದರ್ಭದಲ್ಲಿ ಇದೊಂದು ರೀತಿ ಆರ್ಥಿಕ ತುರ್ತು ಪರಿಸ್ಥಿತಿ ಅಂತ ಅಂತೀನಿ. ಇದು ಯಾವುದೋ ಬಿ ಜೆ ಪಿ ಸರ್ಕಾರ ಇದೆ ಅಥವಾ ಕಾಂಗ್ರೆಸ್ ಸರ್ಕಾರ ಯಾವುದೋ ಈ ಪ್ರಶ್ನೆ ಅಲ್ಲ. ದೇಶವೇ ಇಂದು ಅಂಥ ಸ್ಥಿತಿಲಿದೆ, ಅದು ಜನರಿಗೆ ತಿಳಿಸುವ ಕೆಲಸ ಆಗಬೇಕು ಅಂತ. ಸೊ ಇದರ ಪರಿಣಾಮದ ಬಗ್ಗೆ ಕೂಡ ಪ್ರತಿಕ್ರಿಯೆಗಳು ಬರ್ತಾ ಇವೆ. ಈಗ ಈಗ ಆರ್ ರಾಜು ಅಂತ ಕಾಸಿಯ ಅಧ್ಯಕ್ಷರು ಒಂದು ಮಾತನ್ನು ಹೇಳಿದ್ದಾರೆ, ಹೊಸ ಯೋಜನೆಗಳನ್ನು ಸ್ಥಗಿತ ಸ್ಥಗಿತಗೊಳಿಸುವುದು ಸಣ್ಣ ಕೈಗಾರಿಕಾ ವಲಯದ ಮೇಲೆ ಅತೀವ ಪರಿಣಾಮ ಬೀರುವುದರಲ್ಲಿ ಎರಡು ಮಾತಿಲ್ಲ. ಅಂದರೆ ಒಂದು ಕಡೆ ನೀವು ಸಣ್ಣ ಕೈಗಾರಿಕೆಗಳಿಗೆ ಪ್ಯಾಕೇಜ್ಗಳನ್ನು ಇನ್ನೊಂದನ್ನು ಕೊಡ್ತಿರ್ತೀವಿ, ಇನ್ನೊಂದು ಕಡೆ ಇದು ಅತೀವವಾದ ಪರಿಣಾಮವನ್ನು ಬೀರುತ್ತೆ ಅನ್ನುವುದು ಒಟ್ಟಾರೆ ಆರ್ಥಿಕತೆಯ ಮೇಲೆ ಪರಿಣಾಮ ಬೀರುತ್ತೆ. ಇನ್ನೊಂದು ಸುದ್ದಿ ಅಂತಾರೆ, ಖರ್ಗೆಗೆ ಒಲಿದ ರಾಜ್ಯಸಭಾ ಟಿಕೆಟ್. ಎಸ್, ಈ ರಾಜ್ಯಸಭೆ ಟಿಕೆಟ್ಗೆ ಸಂಬಂಧಪಟ್ಟಾಗ ಇನ್ನೊಂದು ಸುದ್ದಿ ಕೂಡ ಇದೆ. ಅಂದರೆ ಕಾಂಗ್ರೆಸ್ ನಾಯಕತ್ವ ಖರ್ಗೆ ಅವರಿಗೆ ಟಿಕೆಟ್ ಕೊಡುವ ವಿಚಾರದಲ್ಲಿ ರಾಜ್ಯ ನಾಯಕರ ಜೊತೆ ಮಾತನೇ ಆಡಲಿಲ್ಲ ಅಂತ. ಸಿದ್ದರಾಮಯ್ಯನ ಹತ್ರ ಮಾತಾಡಿಲ್ಲ, ಈ ಕಡೆ ಡಿ ಕೆ ಶಿವಕುಮಾರ್ ಹತ್ರ ಮಾತಾಡಿಲ್ಲ. ಸಂಪೂರ್ಣವಾಗಿ ರಾಜ್ಯ ನಾಯಕತ್ವವನ್ನು ಕತ್ತಲೆಯಲ್ಲಿಟ್ಟು ಖರ್ಗೆಯವರನ್ನು ಆಯ್ಕೆ ಮಾಡಲಾಗಿದೆ ಅನ್ನೋದು. ಯಾಕೆಂದರೆ ನಿನ್ನೆನೇ ಏನು ಈ ಈ ಒಂದು ಪ್ರಕಟಣೆ ಹೊರಗೆ ಬರುವುದಕ್ಕಿಂತ ಮೊದಲು ಡಿ ಕೆ ಅವರು ಹಿರಿಯ ನಾಯಕರ ಸಭೆಯನ್ನು ಕರೆದಿದ್ದರಂತೆ. ಸಂಜೆ ಹೊತ್ತಿಗೆ ಆ ಸಭೆ ಇತ್ತು. ಆ ಸಭೆಯಲ್ಲಿ ಚರ್ಚೆ ಮಾಡಿಬಿಟ್ಟು ಸೊ ಹೈಕಮಾಂಡಿಗೆ ಹೆಸರನ್ನು ಶಿಫಾರಸು ಮಾಡಬೇಕು ಅನ್ನೋ ತೀರ್ಮಾನ ಅವ್ರು ತೆಗೆದುಕೊಂಡಿದ್ರು. ಆದರೆ ಅವರ ಸಭೆ ನಡೆಯೋದಕ್ಕಿಂತ ಮೊದಲೇ ಕಾಂಗ್ರೆಸ್ ವರಿಷ್ಠರು ಪ್ರಕಟಿಸಿಬಿಟ್ರು. ಅಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಾಂಗ್ರೆಸ್ ವರಿಷ್ಠರಿಗೆ ಅಷ್ಟು ಹತ್ತಿರವಾಗಿದ್ದಾರೆ ಅಂತ. Is very close to Congress high command. So ಇವರನ್ನು ಮೀರಿ ನೀವು ಲೆಕ್ಕಕ್ಕಿಲ್ಲ, ಹೋಗ್ರಿ ಕೂತ್ಕೊಂಡಿರಪ್ಪ ಅನ್ನೋ ಮೆಸೇಜ್ ಕೊಟ್ಟರು. ಇದಕ್ಕೆ ಸಿದ್ದರಾಮಯ್ಯನಂಥ ಆತ್ಮಾಭಿಮಾನಿ ರಾಜಕಾರಣಿಗಳಿಗೆ ಯಾವ ರೀತಿ ಪ್ರತಿಕ್ರಿಯೆ ನೀಡ್ತಾರೆ, ಈಗ ತಾರೆ ಅಧ್ಯಕ್ಷರಾಗಿರುವಂಥ ಡಿ ಕೆ ಅವರು ಯಾವ ಪ್ರತಿಕ್ರಿಯೆ ನೀಡ್ತಾರೆ ಗೊತ್ತಿಲ್ಲ. ಬಟ್ ನಿನ್ನೆ ಹೇಳ್ಬಿಟ್ಟಿದ್ದಾರೆ ಡಿ ಕೆ ಒಂದು ಮಾತನ್ನ, ನನಗೆ ಗೊತ್ತಿಲ್ಲಪ್ಪ, ನನ್ನ ಯಾರೂ ಕನ್ಸಲ್ಟ್ ಮಾಡಿಲ್ಲ, ಬಟ್ ಅದು ಹೈಕಮಾಂಡ್ ತೀರ್ಮಾನ, ಆದ್ದರಿಂದ ನಾನು ಅದಕ್ಕೆ ಒಪ್ಪಲೇಬೇಕು ಅಂತ. ಒಪ್ಪದೆ ಬೇರೆ ದಾರಿನೇ ಇಲ್ಲ. ಯಾಕಂದರೆ ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಬೆನ್ನೆಲುಬು, ಕಾಂಗ್ರೆಸ್ ಮಾತ್ರ ಅಲ್ಲ, ಎಲ್ಲ ರಾಜಕೀಯ ಪಕ್ಷದಲ್ಲೂ ಬೆನ್ನೆಲುಬು ಬೀರುವ ರಾಜಕಾರಣಿಗಳು ಇಲ್ಲವೇ ಇಲ್ಲ ಅನ್ನೋದು. ಸೊ ಇನ್ನೊಂದು ಭಾಳ ಪ್ರಮುಖವಾದ ಸುದ್ದಿ, ವಲಸೆ ಕಾರ್ಮಿಕರನ್ನ ತವಲ ತವರಿಗೆ ಕಳಿಸೋದಕ್ಕೆ ಹದಿನೈದು ದಿನ ಗಡುವು ನೀಡಿದ ಸುದ್ದಿ ಕೂಡ ಭಾಳ ಪ್ರಮುಖವಾಗಿ ಬಂದಿದೆ. ಸೊ ಅದು ಸರ್ವೋಚ್ಚ ನ್ಯಾಯಾಲಯ ಈ ಬಗ್ಗೆ ಸೂಚನೆ ಗಡುವು ನೀಡಿದೆ. ಆದರೆ ಈ ಗಡುವಿನ ಒಳಗಡೆ ಮಾಡೋದಕ್ಕೆ ಸಾಧ್ಯ ಆಗುತ್ತಾ ಗೊತ್ತಿಲ್ಲ. ಯಾಕಂದರೆ ವಲಸೆ ಕಾರ್ಮಿಕರು ವಾಪಸ್ ಊರಿಗೆ ಹೋದರೆ ಮತ್ತೆ ಯಾವಾಗ ಬರ್ತಾರೋ ಗೊತ್ತಿಲ್ಲ. ಇವ್ರದ್ದು ವಾಸ ಬಂದರೆ ಎಲ್ಲ ಕ ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿ ಮತ್ತೊಂದು ಇನ್ನೊಂದು ಹೊಡೆಸ್ಕೊಂಡು ಹೋಗುತ್ತೆ ಸ್ವಾಮಿ, ಹೋಗುತ್ತೆ, ಅನುಮಾನನೇ ಬೇಕಾಗಿಲ್ಲ. ಸೊ ಹಲವಾರು ಸುದ್ದಿಗಳು ಇಂಥ ಬಹಳ ಮಹತ್ವದ ಸುದ್ದಿಗಳಿವೆ. ಇನ್ನೊಂದು, ಬೆಂಗಳೂರು ಸಮೀಪ ಟಿಪ್ಪು ಕಾಲದ ಶಾಸನ ಪತ್ತೆಯಾದದ್ದು. ಆ ಶಾಸನ ಕನ್ನಡದಲ್ಲಿಯೇ ಇದೆ ಅಂತ. ಸೊ ಬಹಳ ಇಂಪಾರ್ಟೆಂಟಾಗಿ ಇದು ಟಿಪ್ಪು ಸುಲ್ತಾನ್ನ ಕಿಲೆದಾರನಾಗಿದ್ದ ಬಹದ್ದೂರ್ ಖಾನ್ನು ಹುತಾತ್ಮನಾದಾಗ ನೀಡಲಾದ ದಾನ ಶಾಸನ ಇದು. ಇದು ಕನ್ನಡದಲ್ಲೇ ಇದೆ ಅನ್ನೋದೊಂದು ಮುಖ್ಯ. ಇದು ಇತಿಹಾಸದ ಮೇಲೆ ಇದು ಬೆಳಕನ್ನು ಚೆಲ್ಲುತ್ತೆ. ಇನ್ನೊಂದು ಭಾಳ ಮುಖ್ಯವಾದ್ದು, ಬೆಂಗಳೂರಿನಲ್ಲಿ ಮೆಟ್ರೋ ಏನಿದೆ ಅದನ್ನು ಮತ್ತೆ ಬಿಡುವ ಬಗ್ಗೆ ಚಿಂತನೆ ನಡೆದದ್ದು. ಸೋಂಕು ತಡೆಗೆ ಮೆಟ್ರೋ ಬೋಗಿಯೊಳಗೆ ತಾಜಾ ಗಾಳಿ ಆಡುವಂತೆ ಕ್ರಮ ಕೈಗೊಳ್ಳಲಾಗತ್ತೆ, ಹವಾನಿಯಂತ್ರಣ ವ್ಯವಸ್ಥೆ ಬದಲು ಅಂತ. ಸೊ ಈ ಕೊರೋನಾ ಬಂದು ಒಂದು ಒಳ್ಳೆ ಕೆಲಸ ಮಾಡಿದೆ ಕಣ್ರಿ. ಈ ಹವಾನಿಯಂತ್ರಣ ಏನಿದೆ, ಎ ಸಿಯಲ್ಲಿ ಬದುಕುವ ಜನರಿಗೆ ಒಂದು ದೊಡ್ಡ ತಪರಾಕೆ ಹೊಡೆದಂಗಾಗಿದೆ. ನಿಮಗೆ ಇರುವ ವಾತಾವರಣ ಎದುರಿಸೋಕ್ಕಾಗಲ್ಲ. ಎಷ್ಟಿದ್ರೂ ಹದಿನೆಂಟು ಹತ್ತೊಂಬತ್ತು ಇರಬೇಕು, ಎ ಸಿ ರೂಮಲ್ಲಿ ಕೂತ್ಬೇಕು. ಅದೇ ಆರೋಗ್ಯಕ್ಕೆ ಹಾನಿಕರದ ಅರ್ಥ ಆಗಲ್ಲ. ನಮ್ಮ ದೇಹ ಬಿಸಿಲಿಗೆ ತಾಗಬೇಕು, ಬಿಸಿ ಅನ್ನೋದು ಗೊತ್ತಿಲ್ಲ. ಅದರಲ್ಲಿ ವಿಟಮಿನ್ ಡಿ ಏನಿದೆ ಅದು ಸಿಗೋದು ಬಿಸಿಲಿನಿಂದ. ನಾವು ಮೈಯೆಲ್ಲ ಮುಚ್ಕೊಬಿಟ್ಟು ಇದ್ದಕ್ಕಿದ್ದಾಗ ಹವಾನಿಯಂತ್ರಣ ಕೊಠಡಿಯಲ್ಲಿ ಬದುಕಂಥ ಜೀವ ಇದೆಯಲ್ಲ, ಅದು ಹಾರಿಬಲ್ ಅದು. ನಾನು ಅಂತೂ ನೋಡಿ ಎ ಸಿ ವಿರೋಧಿ. ನಾನು ಎ ಸಿ ಅಂದರೆ ನಾನು ವಿರೋಧಿ, ಫ್ಯಾನ್ ವಿರೋಧಿ. ನ್ಯಾಚುರಲ್ ಆದ ಗಾಳಿ ನನಗೆ ಇಷ್ಟ, ನ್ಯಾಚುರಲ್ ಆಗಿರೋದು ನನಗೆ ಇಷ್ಟ. ನೀವು ಹೊರಗಡೆ ಇದ್ದಾಗ ಬಿಸಿಲು ಬಂದು ಬಿಸಿಲು ಅಷ್ಟೇ, ಚಳಿ ಆದರೆ ಚಳಿ ಅಲ್ವಾ. ನೀವು ಅದನ್ನು ನ್ಯಾಚುರಲ್ ಆಗಿರೋಕ್ಕೆ ಕೆಲವರಂತೂ ಈ ಒಂಥರ ಈ ಎ ಸಿ ಹುಟ್ಟಿದಾಗ ಮಾಡ್ತಾರೆ ಕಣ್ರಿ. ಎ ಸಿ ಹುಟ್ಟಿದಾಗ ಅವ್ರಿಗೆ ಎ ಸಿ ಇಲ್ದಿದ್ರೆ ಅವ್ರು ಎ ಸಿ ಹೊಟ್ಟೋಗ್ಬಿಡ್ತು ಅಂತ ಈಗ ಗೊತ್ತಾಗಿದೆ. ಎ ಸಿ ಇದ್ದರೆ ಕರೋನಾ ಜಾಸ್ತಿ ಆಗುತ್ತೆ ಅಂತ. ಸೊ ಪ್ರಕೃತಿ ಅದಕ್ಕೊಂದು ಶಕ್ತಿ ಇದೆ ಕಣ್ರಿ. ಪ್ರಕೃತಿ ಪ್ರತಿಯೊಬ್ಬರಿಗೂ ಪಾಠ ಕಲಿಸುತ್ತೆ, ಪ್ರಕೃತಿ ಪ್ರತಿಯೊಬ್ಬರಿಗೂ ಬುದ್ಧಿ ಕಲಿಸುತ್ತೆ. ಕೊರೋನಾ ಕಲಿಸ್ತಾ ಇದೆ. ಆ ಪ್ರಕೃತಿಯನ್ನು ನೀವು ದೇವರನ್ನೇ, I have no issue. ನೀವು ಅಲ್ಲ ಅನ್ನಿ, I have no issue. Rama Krishna ಅನ್ನಿ, I have no issue. Yesu ಅನ್ನಿ, I have no issue. Buddha ಅನ್ನಿ, I have no issue. ಎಲ್ಲರೂ ಒಂದೇ ನನಗೆ. ಆದರೆ ಈ ಪ್ರಕೃತಿನೋ ದೇವರು ಅವ್ರದ್ದು ಒಂದು ಒಂದು ಸಿ ಅದೊಂದು ಶಕ್ತಿ ಅದು. ಆ ಪ್ರಕೃತಿ ನಿರ್ಮಾಣಗೊಂಡ ಬಗೆ ಹಾಗೆ ಅದು ಅದು ಎಲ್ಲರಿಗೂ ಪಾಠ ಕಲಿಸುತ್ತೆ, ಯಾರನ್ನು ಸ್ಪ್ಯಾರ್ ಮಾಡಲ್ಲ. ಆದ್ದರಿಂದ ಈ ರೀತಿಯ ಬದುಕು ಬದುಕ್ತಾ ಇದ್ದವರಿಗೆ ಎಸ್ ಇದು ಮಾಡಿದೆ. ಸೊ ಈ ಸುದ್ದಿ ಭಾಳ ಡೀಟೇಲ್ ಆಗಿ ಇದೆ. ಸರ್ಕಾರದಿಂದ ಅನುಮತಿ ಸಿಗುತ್ತಿದ್ದಂತೆ ಇನ್ನು ನಮ್ಮ ಮೆಟ್ರೋ ಸೇವೆ ಪುನರಾರಂಭಿಸೋದಕ್ಕೆ ಸಿದ್ಧತೆ ನಡೆಸಿರುವ ಬೆಂಗಳೂರು ಮೆಟ್ರೋ ರೈಲು ನಿಗಮ ಕೊರೋನಾ ಸೋಂಕು ಹಬ್ಬುವುದನ್ನು ತಡೆಯುವ ಉದ್ದೇಶದಿಂದ ನೆಲದಡಿಯ ನಿಲ್ದಾಣಗಳ ಹವಾನಿಯಂತ್ರಣ ವ್ಯವಸ್ಥೆಯಲ್ಲಿ ಕೆಲವು ಬದಲಾವಣೆ ಮಾಡುತ್ತೆ. ಆ ಬದಲಾವಣೆ ಏನೋ ಗೊತ್ತಿಲ್ಲ, ಯಾಕಂದರೆ ಬೆಂಗಳೂರಲ್ಲಿ ಮೆಟ್ರೋ ಸುರಂಗ ಮಾರ್ಗಗಳ ಮೂಲಕ ಹೋಗುತ್ತೆ, ಅಲ್ಲಿ ಹವಾನಿಯಂತ್ರಣ ಇರಲೇಬೇಕು ಅನ್ನೋದು. ನಮ್ಮ ಮೆಟ್ರೋ ನೆಲದಡಿಯ ನಿಲ್ದಾಣಗಳು ಸಂಪೂರ್ಣ ಕೇಂದ್ರೀಕೃತ ಹವಾನಿಯಂತ್ರಣ ವ್ಯವಸ್ಥೆಯನ್ನು ಒಳಗೊಂಡಿವೆ. ಇಲ್ಲಿನ ಹವಾನಿಯಂತ್ರಿತ ಪ್ರದೇಶಗಳಲ್ಲಿ ಹೊಸ ಗಾಳಿ ಆಡೋದಕ್ಕೆ ಅವಕಾಶ ಕಡಿಮೆ ಇದ್ದು ಅಲ್ಲಿರುವ ಗಾಳಿಯೇ ಪದೇ ಪದೇ ಆವರ್ತಗೊಳ್ತಾ ಇರ್ತದೆ. ಇದು ಹೊಸ ಫ್ರೆಶ್ ಏರ್ ಅಲ್ಲಿ ಬರೋದೇ ಇಲ್ಲ. ಸೊ ಅದಕ್ಕಾಗಿ ಬೇರೆ ವ್ಯವಸ್ಥೆಯನ್ನು ನಮ್ಮ ಮೆಟ್ರೋದಲ್ಲಿ ಮಾಡಲಾಗತ್ತೆ ಅನ್ನುವ ಸುದ್ದಿ ಇದೆ. ಅಂದರೆ ಬಹಳ ಮುಖ್ಯವಾಗಿ ಮೆಟ್ರೋ ಅತಿ ಬೇಗದಲ್ಲಿ ಪ್ರಾರಂಭ ಆಗುತ್ತೆ. ಇನ್ನು ಎಷ್ಟು ಕಾಲ ಮುಚ್ಚಿರೋಕ್ಕಾಗತ್ತೆ ಹೇಳಿ, ಎಲ್ಲ ಆ್ಯಕ್ಟಿವಿಟೀಸ್ಗಳನ್ನು ಪ್ರಾರಂಭಿಸಲೇಬೇಕು. ನನಗೆ ಇನ್ನೊಂದು ಭಾಳ ಪ್ರಮುಖವಾದ ಸುದ್ದಿ ಅನ್ನಿಸೋದು ಸಿ ಟಿ ರವಿ ಅವರದ್ದು ಸಂಬಂಧಪಟ್ಟಿದ್ದು. ನಾಲ್ಕು ಇಲಾಖೆಗಳ ವಿಲೀನ, ಸಿ ಟಿ ರವಿ ವರದಿ, ಅವರು ವರದಿಯನ್ನು ನೀಡಿದ್ದಾರೆ. ಕನ್ನಡ ಸಂಸ್ಕೃತಿ ಮತ್ತು ಪ್ರವಾಸೋದ್ಯಮ, ಕ್ರೀಡೆ, ಯುವಜನ ಸೇವೆ ಮತ್ತು ವಾರ್ತಾ ಮತ್ತು ಪ್ರಚಾರ ಇಲಾಖೆಗಳನ್ನ ಒಗ್ಗೂಡಿಸಿ ಒಂದೇ ಇಲಾಖೆ ಮಾಡೋದು ಸೂಕ್ತ ಅಂತ. ಕನ್ನಡ ಸಂಸ್ಕೃತಿ, ಪ್ರವಾಸೋದ್ಯಮ, ಕ್ರೀಡೆ, ಯುವಜನ ಸೇವೆ ಮತ್ತು ವಾರ್ತಾ ಮತ್ತು ಪ್ರಸಾರ ಇಲಾಖೆ ಒಂದು ಮಾಡ್ತಾರಂತೆ. ಸೊ ಈ ಮೂಲಕ ಏನಾಗುತ್ತೆ ಅಂತ, ಒಂದು ಕನ್ನಡ ಸಂಸ್ಕೃತಿ will suffer, I will tell you. ವಾರ್ತಾ ಇಲಾಖೆಗೆ ಅತಿ ಹೆಚ್ಚು ಮಹತ್ವವನ್ನು ಕೊಡಬೇಕಾಗತ್ತೆ. ಎಲ್ಲ ಸರ್ಕಾರಗಳು ಕೊಡ್ತವೆ, ಯಾಕಂದರೆ ಅವ್ರಿಗೆ ಪ್ರಚಾರ ಬೇಕು, ಅದೆಲ್ಲ ಅವ್ರಿಗೆ ಬರುತ್ತೆ. ಕ್ರೀಡೆ ಬಿಡಿ, ಏನಿದ್ರು ನೆಗ್ಲೆಕ್ಟೆಡ್ ನನ್ನ ಮಗಂದು, ಅದಕ್ಕೆ ಏನಿದ್ರೂ ಅವಕಾಶ ಸಿಗುತ್ತೆ ಇಲ್ಲ ಗೊತ್ತಿಲ್ಲ. ಆದರೆ ಕನ್ನಡ ಸಂಸ್ಕೃತಿ ಇಲಾಖೆ ಈಗಲೇ ನೆಗ್ಲೆಕ್ಟ್ ಆಗಿದೆ. ಕನ್ನಡ ಸಂಸ್ಕೃತಿಯನ್ನು ವಿರೂಪಗೊಳಿಸಲಾಗಿದೆ. ಭಾಷೆ ಸಂಬಂಧಪಟ್ಟಾಗೆ ಅಕಾಡೆಮಿಗಳು ಬಹುತೇಕ ಆಳುವ ಸರ್ಕಾರದ ಏಜೆಂಟ್ರುಗಳಂತೆ ವರ್ತನೆ ಮಾಡ್ತವೆ. ಅವರ ಸ್ವಾಯತ್ತತೆ ಹೊರಟೋಗ್ಬಿಟ್ಟಿದೆ ಅಕಾಡೆಮಿಗಳದ್ದು. ಅಕಾಡೆಮಿಗಳಿಗೆ ದುಡ್ಡಿಲ್ಲ, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ರಾಜಕೀಯ ಕಾರಣಕ್ಕಾಗಿ ಬಂದು ಕೂತ್ಕೋತಾರೆ, ಯೋಗ್ಯತೆ ಇದೆಯೋ ಇಲ್ಲ ಗೊತ್ತಿಲ್ಲ. ಮಂತ್ರಿಗಳ ಮನೆಯಲ್ಲಿ, ರಾಜಕಾರಣಿಗಳ ಮನೆಯಲ್ಲಿ ಸುತ್ತಾಕ್ತಾ ಅವ್ರಿಗೆ ಜೈ ಹುಜೂರ್ ಅಂತೇಳಿ ಅವ್ರಿಗೆ ಶಾಲ್ ಹೊಚ್ಚಿ ಬಂದು ಇಲ್ಲಿ ಅಧಿಕಾರ ಹಿಡಿದಿರ್ತಾರೆ. ಇಲ್ಲಿ ಅಧಿಕಾರ ಹಿಡಿದು ಇಲ್ಲಿ ಕೂತ್ಕೊಬಿಟ್ಟು ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಬಹುತೇಕ ಅಕಾಡೆಮಿಗಳು ನಿಷ್ಕ್ರಿಯ ಆಗಿವೆ. ಅಕಾಡೆಮಿಗಳು ಹ್ಯಾಕೆ ಕೆಲಸ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ ಅಲ್ಲಿ. ಅವರೆಲ್ಲ ರಾಜಕೀಯ ನೇಮಕ. ಈ ಸಂದರ್ಭದಲ್ಲಿ ನೀವು ಇಡೀ ಇಂತಹ ಕನ್ನಡ ಸಂಸ್ಕೃತಿಗೆ ಸಂಬಂಧಪಟ್ಟ ಹಾಗಿರುವ ಸಂಸ್ಥೆಗಳೇನಿವೆ ಅವರಿಗೆ ಸ್ವಾಯತ್ತತೆ ಕೊಡುವ ಬಗ್ಗೆ ಆಲೋಚನೆ ಮಾಡಬೇಕಾಗಿತ್ತು. ಅಕಾಡೆಮಿಗಳು ಇನ್ನಷ್ಟು ಸ್ವಾಯತ್ತವಾಗಬೇಕಾಗಿತ್ತು. ಅವರಿಗೆ ಸರ್ಕಾರ ಅನುದಾನ ಕೊಡೋದು ಬಿಟ್ಟರೆ ಇನ್ಯಾವ ವಿಚಾರದಲ್ಲೂ ಹಸ್ತಕ್ಷೇಪ ಮಾಡದಿರುವಂಥ ಒಂದು ವಾತಾವರಣ ಇದ್ದರೆ ಸಾಹಿತ್ಯ ಮತ್ತು ಸಂಸ್ಕೃತಿ ಉಳಿಯುತ್ತೆ, ಕನ್ನಡ ಭಾಷೆ ಉಳಿಯುತ್ತೆ. ಅದು ಯಾವುದೇ ನಿಯಂತ್ರಣದಲ್ಲಿ, ನಿರ್ದೇಶನದಲ್ಲಿ ಉಳಿಯಲ್ಲ, ನೆವರ್. ಸೊ ಆದರೆ ಅಂಥ ಒಂದು ಸ್ಥಿತಿ ಕಾಣ್ತಾ ಇದೆ ನಿಮಗೆ. ಬಹುತೇಕ ಬಟ್ಟಂಗಿಗಳು ಇವತ್ತು ಅಕಾಡೆಮಿಗಳ ಮೇಲೆ ಕೂತ್ಕೊತಾ ಇದ್ದಾರೆ. ಯಾರಿಗೆ ಸ್ವಾಭಿಮಾನ ಇದೆ ಈ ಇಂಥದನ್ನು ನಿರಾಕಾರ, ಅವರು ಆ್ಯಕ್ಚುಲಿ ಅಲ್ಲಿ ಇರೋದಕ್ಕೆ ಸಾಧ್ಯ ಆಗಲ್ಲ. ಅವರು ಬಿಟ್ಟು ಬರೋಕೆ ಈಗ ಇವರು ಇಲಾಖೆಗಳನ್ನು ಸಿ ಟಿ ರವಿ ಸಾಹೇಬರು ವಿಲೀನ ಮಾಡ್ತಾರಂತೆ. ಆ ರವಿ ಅನ್ನೋದೇ ಒಂಥರ ವಿಚಿತ್ರವಾದ ಮನುಷ್ಯ ಅವರು. ನನಗೂ ಭಾಳ ಕಾಲ ಸ್ನೇಹಿತರು, ಅದು ಬೇರೆ ಮಂತ್ರಿಗಳು ಅವರು. ಅವರು ಒಂಥರ ಈ ಸಂಘ ಪರಿವಾರದ ಕಾರ್ಯಕರ್ತರಂತನೋ ಇನ್ನೊಬ್ಬರಂತನೋ ಅವರು ಕೆಲಸ ಮಾಡ್ತಾರೆ. ಸೊ ಒಂದೊಂದು ರೀತಿ ಒಂದೊಂದು ರೀ ಒಂದೊಂದು ಸಲ ಒಂದೊಂದು ರೀತಿ ಹೇಳಿಕೆಗಳು, ತೀರ್ಮಾನಗಳನ್ನು ತಗೋತಾರೆ. ಐಲು ಅಂತಾರಲ್ಲ ನಮ್ಮಲ್ಲಿ, ಆ ರೀತಿ ನನಗೆ ಅನಿಸುತ್ತೆ, ಆ ಸ್ಥಿತಿ ಇದೆ. ಇನ್ನು ಪಕ್ಷಕ್ಕೆ ಬರೋದಕ್ಕೆ ಹಲವರು ಕ ಕಾತರಗೊಂಡಿದ್ದಾರೆ ಅಂತ ಕಾಂಗ್ರೆಸ್ ಅಧ್ಯಕ್ಷ ಅವರು ಹೇಳಿದ್ದಾರೆ, ಡಿ ಕೆ ಶಿವಕುಮಾರ್. ಯಾರ್ಯಾರು ಕಾಂಗ್ರೆಸ್ಸಿಗೆ ಬರ್ತಾರೋ, ಯಾರು ಹೋಗ್ತಾರೋ, ವ್ಯಾಪಾರಗಳು ನಡೀತಾನೆ ಇವೆ. ಇನ್ನೊಂದು ಭಾಳ ಮಹತ್ವದ್ದು, ಗುಜರಾತ್ನಲ್ಲಿ ಇನ್ನೊಬ್ಬ ಶಾಸಕರು ಕಾಂಗ್ರೆಸ್ ಬಿಟ್ರಂತೆ, ಮೂರು ಜನ ಆಯಿತು. ಇಲೆಕ್ಷನ್ ಬಂದಾಗಲೆಲ್ಲ ಸಿ ಶಾಸಕರನ್ನ ಎತ್ತು ಅಧಿಕಾರಸ್ಥ ಪಕ್ಷ ಇಷ್ಟು ನಿರ್ಲಜ್ಜವಾಗಿ ವರ್ತನೆ ಮಾಡಿದ್ದು ನಾನು ನೋಡಿಲ್ಲ. ಇಡೀ ದೇಶದಲ್ಲಿ ಕೊರೋನಾ ಇದೆ, ಜನ ಏನು ವಲಸೆ ಕಾರ್ಮಿಕರ ಸಮಸ್ಯೆ ಇದೆ, ಬದುಕು ಹೇಗೆ ಅಂತ ಗೊತ್ತಿಲ್ಲ. ಈ ಸಂದರ್ಭದಲ್ಲಿ ಮೋದಿ ಸಾಹೇಬರು, ಅಮಿತ್ ಶಾ ಸಾಹೇಬರು, ನಡ್ಡಾ ಸಾಹೇಬರು ಗುಜರಾತ್ನಲ್ಲಿ ಹೇಗೆ ರಾಜ್ಯಸಭೆ ಚುನಾವಣೆ ಬರೋ ಬಂದರೆ ಹೇಗೆ ಕಾಂಗ್ರೆಸ್ ಶಾಸಕರು ಎತ್ತಕೊಂಡು ಹೋಗ್ಬೇಕು, ಹೇಗೆ ಗೆಲ್ ಯಾವನಾದರೂ ಕನಿಷ್ಠ ಕಣ್ರಿ ಕಾಮನ್ಸ್ ಈ ಸಂದರ್ಭದಲ್ಲಿ ಯಾರೋ ರಾಜಕೀಯ ಆಲೋಚನೆ ಮಾಡ್ತಾರೇನ್ರಿ? ಮನುಷ್ಯರು ಇಲ್ವೇ, ಮನುಷ್ಯತ್ವ ಇಲ್ವೇನ್ರಿ ಇವರಿಗೆ? ಈ ದೇಶವನ್ನು, ಈ ಸಮಾಜವನ್ನು, ಈ ನಾಗರಿಕತೆಯನ್ನು, ಮನುಷ್ಯ ಸಂಕುಲವನ್ನು ಉಳಿಸುವುದು ಹೇಗೆ ಅನ್ನುವ ಒಂದು ಕಾಲಘಟ್ಟದಲ್ಲಿ ನಿಮ್ಮ ಪಕ್ಷದವರು ಆಯ್ಕೆ ಆಗಬೇಕು ರಾಜ್ಯಸಭೆಗೆ ಅಂತೇಳಿ ಕಾಂಗ್ರೆಸ್ ಶಾಸಕರನ್ನು ಪಕ್ಷಾಂತರ ಮಾಡಿಸುವ ಪರ್ವವನ್ನು ಮತ್ತೆ ಪ್ರಾರಂಭ ಮಾಡ್ತಿರಲ್ಲ ನೀವು. ಎಲ್ಲಿಗೆ ಬಂತು ಈ ರಾಜಕಾರಣ? ಎಲ್ಲಿಗೆ ಬಂತು? ಎಲ್ಲಿಗೆ ತೆಗೆದುಕೊಂಡು ಹೋಗ್ತಿದ್ದೀರಿ? ನನಗೆ ಇದು ಶಾಕಿಂಗ್ ಆದ್ದು ಈ ಸುದ್ದಿ. ಗುಜರಾತ್ನಲ್ಲಿ ಇನ್ನೂ ಏನಾಗುತ್ತೋ ಗೊತ್ತಿಲ್ಲ. ಇನ್ನು ಆರ್ ಎಸ್ ಎಸ್ನವ್ರದ್ದು ಮಹಿಷಾಸುರ ಆಚರಣೆ ಅಭಾರತೀಯ ಅಂಥೇಳಿ ಸಹಸರ ಕಾರ್ಯವಾಹಕ ಸೇವಾ ಸ್ವಯಂ ಸೇವಕ ಸಂಘದ ಸಿ ಆರ್ ಮುಕುಂದ್ ಅವರು ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ಯಾವುದೋ ಅಭಾರತೀಯವೋ ಯಾವುದೋ ಭಾರತೀಯವೋ ಅವರವರ ಮೂಗಿನ ನೇರಕ್ಕೆ ಮಾಡುತ್ತಾ. ಬಟ್ ಈ ದೇಶದಲ್ಲಿ ಮಹಿಷಾಸುರನ ಪೂಜಿಸುವವರು ಮಹಿಷಾಸುರನ ಪೂಜಿಸಬೇಕು, ಅವ್ರಿಗೆ ಬಿಟ್ಟಿದ್ದು, ನೀವು ಹೇರೋದಕ್ಕಾಗಲ್ಲ. ಮಹಿಷಾಸುರ ಮರ್ದಿನಿಯನ್ನು ಪೂಜಿಸುವವರು ಮಹಿಷಾಸುರ ಮರ್ದಿನಿಯನ್ನು ಪೂಜಿಸಿ, ಮಹಿಷಾಸುರನನ್ನು ಪೂಜಿಸುವವರು ಮಹಿಷಾಸುರನ ಪೂಜಿಸುವರು. ನಮ್ಮ ನಮ್ಮ ಅಸ್ಮಿತೆಯನ್ನು ನಾವು ಕಂಡ್ಕೋಬೇಕು. ನಾವು ಯಾರನ್ನು ಪೂಜಿಸಬೇಕು, ಯಾರು ನಮಗೆ ಇಷ್ಟ ಅನ್ನುವುದು ಅವರವರಿಗೆ ಬಿಟ್ಟಿದ್ದು. ಅದಕ್ಕೆ ಯಾರೂ ಕೂಡ ಹೀಗೆ ಅಂತ ಹೇಳೋದಕ್ಕೆ ಸಾಧ್ಯ ಆಗಲ್ಲ. ಆದರೆ ಸಂಸ್ಕೃತಿ ಬಗ್ಗೆ ಮಾತನಾಡುವ ಇಂತಹ ಸಂಘ ಪರಿವಾರದ ಜನ ತಾವು ನಂಬಿದ್ದೇ ಸಂಸ್ಕೃತಿ ಅಂತ ಪ್ರತಿಪಾದಿಸ್ತಾ ಸಿ ಬೇರೆಯವರ ವೈಯಕ್ತಿಕ ಸ್ವಾತಂತ್ರ್ಯ ಏನಿದೆ ಅದರ ಹರಣದ ಯತ್ನ ಕೂಡ ಬಹಳ ಸಿಸ್ಟಮೆಟಿಕ್ಕಾಗಿ ನಡೀತಾ ಇದೆ ಅಂತ ನನಗೆ ಅನಿಸುತ್ತೆ. ಇದು ಇದು ಅವರ ಇಡೀ ಸಂಘದ ಮನಸ್ಥಿತಿಯನ್ನು ಮುಕುಂದ್ ಅವರು ತಮ್ಮ ಮಾತಿನಲ್ಲಿ ಹೇಳಿದ್ದಾರೆ. ಅದು ಯಾವುದೋ ಒಂದು ಪುಸ್ತಕ ಬಿಡುಗಡೆಯ ಕೈ. ಇನ್ನೊಂದು ನನಗೆ ಭಾಳ ಅನಿಸೋದು ಜ್ಯೋತಿರಾದಿತ್ಯ ಸಿಂಧ್ಯಾ ಅವರ ಸುದ್ದಿ. ಜ್ಯೋತಿರಾದಿತ್ಯ ಸಿಂಧ್ಯಾ ಅವರು ಮತ್ತೆ ಕಾಂಗ್ರೆಸ್ಗೆ ಮರಳಿ ಕಾಂಗ್ರೆಸ್ಗೆ ಬರ್ತಾರೆ ಅನ್ನುವ ಮಾತು ಕೇಳಿ ಬರ್ತಾ ಇದೆ. ಯಾಕೆಂದರೆ ಅವರಿಗೆ ಭಾರತೀಯ ಜನತಾ ಪಕ್ಷದ ಒಟ್ಟಾರೆ ಸ್ಥಿತಿ ಇದೆಯಲ್ಲ, ಅದು ಹೊಂದಾಣಿಕೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾರೆ ಅಂತ. ಭಾಳಷ್ಟು ಜನ ಕಾಂಗ್ರೆಸ್ ಅಂತ ರಾಜಕೀಯ ಪಕ್ಷದಿಂದ ಹೋದವರು ಏನಿದ್ದಾರೆ, ಬಿ ಜೆ ಪಿಗೆ ಹೋದರು ಭ್ರಮ ನಿರಸನಗೊಂಡು ವಾಪಸ್ ಬಂದ ಒಂದು ದೊಡ್ಡ ಪಟ್ಟಿಯೇ ಇದೆ.
ಭಾಳ ಜನರಿಗೆ ಸಾಧ್ಯ ಆಗಲ್ಲ, ಬಿ ಜೆ ಪಿಗೆ ಹೊಂದ್ಕೊಳ್ಳೋಕೆ ಸಾಧ್ಯ ಆಗಲ್ಲ, ಅವ್ರ ರಾಜಕಾರಣ ಸಾಧ್ಯ ಆಗಲ್ಲ. ಸಿಂಧಿಯಾ ಬಂದರೆ ಮಧ್ಯಪ್ರದೇಶದ ರಾಜಕಾರಣದಲ್ಲಿ ಏನೋ ಮಹತ್ತರ ಬದಲಾವಣೆ ಆಗುತ್ತೆ ಅಂತ ನಂಬಿಲ್ಲ. ಆದರೆ ಕಾಂಗ್ರೆಸ್ ಸರ್ಕಾರವನ್ನು ಕೆಡಗಿದ ಕೀರ್ತಿ ಮಾತ್ರ ಜ್ಯೋತಿರಾದಿತ್ಯ ಸಿಂಧಿಯಾ ಅವರಿಗೆ ಹಾಗೆ ಉಳ್ಕೊಳ್ಳುತ್ತೆ. ಅವರೇ ಅದಕ್ಕೆ ಕಾರಣರು, ಅವರೇ ಕೆಡಗಿದ್ದು ಮಧ್ಯಪ್ರದೇಶ ಸರ್ಕಾರವನ್ನು. ಈ ಬಿ ಜೆ ಪಿ ಸರ್ಕಾರ ಬಂದಿದೆ. ಬಂದರೂ ಕೂಡ ಅಲ್ಲಿ ಪರಿಸ್ಥಿತಿ ಅಂಥ ಒಳ್ಳೆಯದಾಗೇನಿಲ್ಲ. ಶಿವರಾಜ್ ಸಿಂಗ್ ಚೌಹಾಣ್ ಏನಿದ್ದಾರೆ ಮುಖ್ಯಮಂತ್ರಿಗಳು, ಅವರು ಸಚಿವ ಸಂಪುಟವನ್ನು ವಿಸ್ತರಣೆ ಮಾಡೋದಕ್ಕೆ ಹೋಗ್ತಿಲ್ಲ, ಭಯ ಹತ್ಕೊಬಿಟ್ಟಿದೆ ಅವರಿಗೆ. ಹಿಂಗೆ ಕಂಡ್ರಿ ಕದ್ಮಾಲು ಅಂತಾರೆ ನಮ್ಮಲ್ಲಿ, ಕದ್ಮಾಲು ಭಾಳ ದಿವಸ ಇಟ್ಕೊಳ್ಳೋಕ್ಕಾಗಲ್ಲ ಅಂತ. ಇದು ಒಂಥರ ಮಧ್ಯಪ್ರದೇಶ ಸರ್ಕಾರ ಕದ್ದು ಮಾಲೆ ಇದು. ಆ ಸರ್ಕಾರ ಕಾಂಗ್ರೆಸ್ ಕೆಡಗಿ ಕದ್ದು ತಂದಾಗ ತಂದು ಕಟ್ಟಿದ್ದಾರೆ. ಅದಕ್ಕೆ ಜ್ಯೋತಿರಾದಿತ್ಯ ಸಿಂಧ್ಯಾ ಅವ್ರನ್ನ ಬಳಸ್ಕೊಂಡ್ರು. ಬಟ್ ಸಿಂಧ್ಯಾ ಅವ್ರಿಗೆ ಈಗ ಅರ್ಥ ಆಗ್ತಾಯಿದೆ, ಅವರು ಅವ್ರು ಕಾಂಗ್ರೆಸ್ ಕಲ್ಚರಿಂದ ಬಂದವರು ಬಿ ಜೆ ಪಿ ಅಂತಂದು ಅಡ್ಜಸ್ಟ್ ಆಗೋದು ಕಷ್ಟ. ಅವರು ಹೊರಗೆ ಬರ್ತಾರೆ ಅನ್ನುವ ಒಂದು ಸುದ್ದಿ ಏನಿದೆ ಅದು ಕೂಡ ಮಹತ್ವವನ್ನು ಪಡೆದುಕೊಂಡಿದೆ. ಇನ್ನು ಶಾಲೆ ತೆರಿಬೇಡಿ ಅನ್ನುವ ಅಭಿಯಾನಕ್ಕೆ ಸಂಬಂಧಪಟ್ಟ ಸುದ್ದಿಗಳಿವೆ. ಶಾಲೆ ತೆರಿಕೂಡುದು ಬೇಡ ಅಂತ, ಆದರೆ ಸರ್ಕಾರ ಅದು ಏನು ಯಾರ ಲಾಭಿನ ಗೊತ್ತಿಲ್ಲ, ತೆರೆಯುತ್ತೆ ಅಂತಾರೆ ಇಲ್ಲ ಅಂತಾರೆ, ಅದೇನು ಮಾಡುತ್ತೋ ಗೊತ್ತಿಲ್ಲ. ಸೊ ಇಷ್ಟು ಸುದ್ದಿಗಳಲ್ಲಿ ಇನ್ನೂ ಹಲವಾರು ಸುದ್ದಿಗಳಿವೆ. ಬಟ್ ನಾನು ಸಮಯ ಆಗುತ್ತಾ ಇರುವುದರಿಂದ ಇವತ್ತಿನ ಮೀಡಿಯಾ ವಾಚನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಬರ್ತೀನಿ, ಮಾಧ್ಯಮಗಳಿಗೆ ಬಗ್ಗೆ ಮಾತನಾಡ್ತೀನಿ. ಎಸ್, ಇವತ್ತಾದರೂ ಗ್ರಹಣ ಸುದ್ದಿ ಇಲ್ಲದೇ ಇರಲಿ, ನಮ್ಮ ಮೂಢನಂಬಿಕೆಗೆ ತಲೆ ತಿನ್ನೋದನ್ನು ದಯವಿಟ್ಟು ನಿಲ್ಲಿಸಿ. ಜ್ಯೋತಿಷಿಗಳು ಹಕ್ಕಿ ಶಕುಂದವರು ಬಂದುಬಿಟ್ಟು ಈ ಕಷ್ಟ ಕಾಲದಲ್ಲಿ ಬಂದು ನಮ್ಮ ತಲೆ ಮೇಲೆ ಟವಲ್ ಹಾಕ್ಬಿಟ್ಟು ಹೋಗೋದನ್ನು ನಿಲ್ಲಿಸಲಿ ಅಂತ ಆಶಿಸ್ತಾ ಇವತ್ತಿನ ಈ ಮೀಡಿಯಾ ವಾಚ್ ಮುಗಿಸ್ತೀನಿ. ಮತ್ತೆ ನಾಳೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ.